ನಿಮ್ಗೇನಾದ್ರೂ ತುಂಬಾನೇ ಸುಸ್ತು ಅನ್ನಿಸ್ತಿದ್ಯಾ ಅಥವಾ ನಿಶಕ್ತಿ ಅನ್ನಿಸ್ತಿದ್ಯಾ? ಖಂಡಿತವಾಗ್ಲೂ ಯೋಚನೆ ಮಾಡೋದು ಬೇಡ. ನೀವು ಮನೆಯಲ್ಲೇ ಸಿಗುವ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಎನರ್ಜಿ ಡ್ರಿಂಕ್ ಅನ್ನ ಮಾಡ್ಕೋಬಹುದು. ನಾವು ಹೊರಗಡೆ ಸಿಗುವಂತಹ ಎನರ್ಜಿ ಡ್ರಿಂಕ್ ಅನ್ನ ತಂದು ಕುಡಿತೀವಿ. ಸೊ ಅದನ್ನ ಕುಡಿಯೋದ್ರಿಂದ ಅದರಲ್ಲಿ ಕೆಮಿಕಲ್ ಇರುತ್ತೆ, ಬೇಡದೆ ಇರುವಂತಹ ನಮ್ಮ ಸತ್ವಗಳೆಲ್ಲ ನಮ್ಮ ಬಾಡಿಗೆ ಸೇರ್ತಾ ಹೋಗುತ್ತೆ. ಸೊ ಅದೆಲ್ಲ ಯಾಕೆ ಆರ್ಗ್ಯಾನಿಕ್ ಆಗಿ ನಾವು ಮನೆಯಲ್ಲೇ ಸಿಗುವ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಎನರ್ಜಿ ಡ್ರಿಂಕ್ ಅನ್ನ ಮಾಡ್ಕೋಬಹುದು. ಸೊ ಅದು ಹೇಗ್ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೆಲ್ಲ ಏನು ಅಂತ ನೋಡೋಣ ಬನ್ನಿ. ಹೋಮ್ ಮೇಡ್ Energy Drink ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ. ಇದರಲ್ಲಿ ನಾನು ಮೊದಲನೆಯದಾಗಿ ಬಳಸ್ತಾ ಇರೋದು ಎಳ್ನೀರು. ಎಳ್ನೀರು ಸರ್ವೇ ಸಾಮಾನ್ಯವಾಗಿ ಗಲ್ಲಿ ಗಲ್ಲಿಗಳಲ್ಲೂ ಸಿಗುತ್ತೆ. ಆ್ಯಂಡ್ ನಾನು ಇತ್ತೀಚೆಗೆ ನೋಡಿದ್ದೀನಿ, ಎಳ್ನೀರು ಕೂಡ ಸೂಪರ್ ಮಾರ್ಕೆಟ್ಗಳಲ್ಲಿ ಕ್ಯಾನಲ್ಲಿ ಬರ್ತಾ ಇದೆ. ಸೊ ನ್ಯಾಚುರಲ್ ಆಗಿ ನಮಗೆ ಆಚೆಗಡೆನೆ ಸಿಗಬೇಕಾದ್ರೆ ಯಾಕೆ ಕ್ಯಾನಲ್ಲಿ ಯೂಸ್ ಮಾಡೋದು? ನೀವು ನಾರ್ಮಲ್ ಆಗಿ ನೋಡ್ಬೋದು, ಎಳ್ನೀರನ್ನು ನಾವು ಮನೆಗೆ ತಂದಮೇಲೆ ಒಂದು ದಿನದಲ್ಲಿ ಯೂಸ್ ಮಾಡಬೇಕಾಗುತ್ತೆ, ಅದಾದ್ಮೇಲೆ ಕೆಟ್ಟೋಗುತ್ತೆ. ಅಥವಾ ಓಪನ್ ಮಾಡಾದ್ಮೇಲೆ 5 ಅವರ್ಸ್ ಒಳಗೆ ಯೂಸ್ ಮಾಡಬೇಕಾಗುತ್ತೆ, ಅದಾದ್ಮೇಲೆ ಅದು ಕೆಟ್ಟೋಗುತ್ತೆ. ಸೊ ಅದು ಅಷ್ಟಿರ್ಬೇಕಾದ್ರೆ ನೀವು ಕ್ಯಾನಲ್ಲಿರೋ ಜ್ಯೂಸ್ 2-2 ತಿಂಗಳು 3-3 ತಿಂಗಳು ಡೇಟ್ ಇದೆ ಅಂತಂದ್ರೆ ಅದರಲ್ಲೇ ನೀವು ಯೋಚನೆ ಮಾಡಿ ಎಷ್ಟು ಕೆಮಿಕಲ್ ಇರ್ಬೋದು, ಎಷ್ಟು ಪ್ರಿಸರ್ವೇಟಿವ್ಸ್ ಇರ್ಬೋದು ಅಂತ. ಸೊ ಆದಷ್ಟು ಅದರ ಪ್ರಿಸರ್ವೇಟಿವ್ಸ್ ಇರುವಂತಹ ಪ್ರಾಡಕ್ಟ್ಗಳನ್ನ ಕಡಿಮೆ ಮಾಡಿ ಈ ರೀತಿ ನ್ಯಾಚುರಲ್ ಆಗಿ ಯೂಸ್ ಮಾಡಿ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಶುಂಠಿ, ಅಂದ್ರೆ ಜಿಂಜರ್. ಇದರಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಮತ್ತೆ ಆಂಟಿ ನಾಸಿಯಾ ಪ್ರಾಪರ್ಟೀಸ್ ಇರೋದ್ರಿಂದ ತಲೆ ಸುತ್ತಾಗಿರ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಆಗಿರ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಎಳನೀರಿನ ಗಂಜಿ. ಯೂಶುವಲ್ ಆಗಿ ನಾವು ಎಳ್ನೀರು ಕುಡಿದ್ಬಿಟ್ಟು ಗಂಜಿನ ಆಪ್ಷನಲ್ ಆಗಿ ಇಟ್ಕೋತೀವಿ, ಬೇಕಾದ್ರೆ ತಿಂತೀವಿ, ಬೇಡದೇ ಇದ್ರೆ ಬೇಡ ಅಂತ. ಕೆಲವ್ರು ಅಂತಾರೆ ಅದು ಕೊಲೆಸ್ಟ್ರಾಲು, ತೆಂಗಿನಕಾಯಿ ಯೂಸ್ ಮಾಡ್ದಂಗೆ ಅಂತ ಹೇಳ್ತಾರೆ. ಇಲ್ಲ, ಇದರಲ್ಲೂ ಕೂಡ ಮೆಡಿಸಿನಲ್ ಪ್ರಾಪರ್ಟೀಸ್ ಹೆಚ್ಚಾಗೇ ಇದೆ. ಆ್ಯಂಡ್ ಇದು ಕೂಡ ಸ್ಟಮಕ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ನಿಂಬೆ ರಸ. ನಿಂಬೆ ರಸ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ವಿಟಮಿನ್ ಸಿ ಮತ್ತೆ ಸಿಟ್ರಿಕ್ ಆಸಿಡ್ ಇದೆ. ಸಿಟ್ರಿಕ್ ಆಸಿಡ್ ಇರೋದ್ರಿಂದ ನಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯ ಅಸಿಡಿಟಿ ಆಗಿದ್ರೆ ಆ್ಯಂಡ್ ಗ್ಯಾಸ್ ಫಾರ್ಮ್ ಆಗಿದ್ರೆ ಅದನ್ನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಚಿಯಾ ಸೀಡ್ಸ್. ಚಿಯಾ ಸೀಡ್ಸ್ ಅಂತೂ ಹೆಲ್ತ್ಗೆ ಪವರ್ ಹೌಸ್ ಅಂತ ಹೇಳ್ಬೋದು. ಆಂಟಿ ಆಕ್ಸಿಡೆಂಟ್ಗಳಾಗಿರ್ಬೋದು, ಪ್ರತಿಯೊಂದು ಈ ಚಿಯಾ ಸೀಡ್ಸ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನೂ ಒಂದು ಇಂಗ್ರೀಡಿಯೆಂಟ್ ಏನಂದ್ರೆ ಪುದೀನ. ಪುದೀನ ನಾರ್ಮಲ್ ಆಗಿ ನಾವು ಚಟ್ನಿಗಳಲ್ಲಿ ಅಥವಾ ಬೇರೆ ಯಾವುದಕ್ಕಾದ್ರೂ ಗಾರ್ನಿಷಿಂಗ್ಗೆ ಅಂತ ಬಳಸ್ತೀವಿ. ಬಟ್ ಇದು ಕೂಡ ನ್ಯಾಚುರಲ್ ಮೌತ್ ಫ್ರೆಶ್ನರ್ ಆಗು ಕೆಲಸ ಮಾಡುತ್ತೆ. ಆ್ಯಂಡ್ ಯಾವುದೇ ರೀತಿಯ ಅಲರ್ಜಿ ಆಗಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೂ ಸಹಾಯ ಮಾಡುತ್ತೆ. ಆ್ಯಂಡ್ ಸ್ಟಮಕಲ್ಲೂ ಕೂಡ ಯಾವುದೇ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನೂ ಕೂಡ ಹೋಗ್ಲಾಡ್ಸುತ್ತೆ. ಆ್ಯಂಡ್ ನ್ಯಾಚುರಲ್ ಮೌತ್ ಫ್ರೆಶ್ನರ್ ಕೂಡ ಹೌದು. ಫೈನಲ್ ಆಗಿ ನಾನು ಬಳಸ್ತಾ ಇರೋದು ಹನಿ, ಅಂದ್ರೆ ಜೇನುತುಪ್ಪ. ಜೇನುತುಪ್ಪ ನ್ಯಾಚುರಲ್ ಸ್ವೀಟ್ನರ್ ಕೂಡ ಹೌದು. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ಕೊಂಡು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ಮಾಡ್ಕೊಳ್ಳೋಣ. ಹೋಮ್ ಮೇಡ್ Energy Drink ಮಾಡೋದಕ್ಕೆ ಫಸ್ಟ್ ನಾವು ಒಂದು ಗ್ಲಾಸ್ ಎಳನೀರನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಒಂದು ಗ್ಲಾಸ್ ಎಳ್ನೀರು ಹಾಕಾಗಿದೆ. ಇದಕ್ಕೆ ನಾವು 8 ಪುದೀನ ಎಲೆಯನ್ನು ಹಾಕೊಳ್ಳೋಣ. 8ರಿಂದ 10 ಇರಲಿ. ನೆಕ್ಸ್ಟ್ ಇದಕ್ಕೆ ಎಳನೀರಿನ ಗಂಜಿ ಏನಿದೆ ಅದನ್ನು ಹಾಕೊಳ್ಳೋಣ.
ನೆಕ್ಸ್ಟ್ ಇದಕ್ಕೆ ನಿಂಬೆ ರಸ ಆ್ಯಡ್ ಮಾಡ್ಕೊಳ್ಳೋಣ. 1 ಸ್ಪೂನ್ ಸಾಕು. ಆ್ಯಂಡ್ ನಿಮ್ಗೆ ಏನಾದರೂ ಹುಳಿ ಹುಳಿ ಇಷ್ಟ ಆಗುತ್ತೆ ಅಂತಂದರೆ ಸ್ವಲ್ಪ ಹೆಚ್ಚಾಕೊಳ್ಳೋಣ. ಆ್ಯಂಡ್ ರುಚಿಗೆ ಸ್ವಲ್ಪ ಉಪ್ಪು, ನಾನು ಆಗಲೇ ಹೇಳಿದೆ ಉಪ್ಪು ಸೋಡಿಯಮ್ಮು ಹೆಚ್ಚಾಗಿರುತ್ತೆ ಉಪ್ಪಲ್ಲಿ. ಆ್ಯಂಡ್ ಸ್ವಲ್ಪ ನಮ್ಮ ಸೋಡಿಯಂ ನಮ್ಮ ಬಾಡಿಗೆ ಬೇಕೇ ಬೇಕು. ಸೊ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು 1/4 ಸ್ಪೂನಷ್ಟು ಜೇನುತುಪ್ಪ. ಶುಗರ್ ಇರೋರು ಅಥವಾ ಸ್ವೀಟ್ ಇಷ್ಟ ಆಗಲ್ಲ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಕೋಬೋದು, ತಗೊಳ್ಳೇಬೇಕು ಅಂತ ಏನಿಲ್ಲ. ಬಟ್ ಇದು ಕೂಡ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಆ್ಯಂಡ್ ಫೈನಲ್ ಆಗಿ ನಾವು 1 ಅಥವಾ 2 ಪೀಸ್ ಶುಂಠಿಯನ್ನು ಹಾಕ್ಕೊಳ್ಳೋಣ. ಎಳನೀರು, ಉಪ್ಪು, ಪುದೀನ, ಶುಂಠಿ ಮತ್ತು ಜೇನುತುಪ್ಪ ಎಲ್ಲವನ್ನು ನಾವು ಆ್ಯಡ್ ಮಾಡಿದ್ದೀವಿ. ಈಗ ಇದನ್ನು ನಾವು ಕಂಪ್ಲೀಟಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ರೆಡಿ ಇದೆ. ಇದು ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿದೆ, ಕುಡಿಯೋದಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಸೊ ಈಗ home made energy drink ready ಆಗಿದೆ. ಮನೆಯಲ್ಲೇ ಸಿಂಪಲ್ ಆಗಿ ನೀವು ಟ್ರೈ ಮಾಡ್ಬೋದು ಇದನ್ನು. ಆ್ಯಂಡ್ ಈ ರೆಮಿಡಿಯನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ಇದು ರಿವ್ಯೂಸ್ ಕೂಡ ನಮಗೆ ತಿಳಿಸಿ. ಮತ್ತಷ್ಟು ಹೋಮ್ ರೆಮಿಡಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV, ಉತ್ತಮ ಜೀವನ ಶೈಲಿಗಾಗಿ.